ನಮ್ಮ ರಾಮನಗರದಲ್ಲಿ ಬೆಟ್ಟ ಗುಡ್ಡೆಗಳಂದರೆ ತುಂಬ ಹೆಸರುವಾಸಿಯಾಗಿದೆ. ನೋಡೋಕ್ಕೂ ಬಲು ಸುಂದರ, ಹಸಿರು ಹಸಿರು ಕಾಣ್ತಾ ಇದೆ. ಇಂಥ ಜಾಗಗಳಲ್ಲಿ ಕುತ್ಕೊಂಡು ಪಾರ್ಟಿ ಮಾಡೋಕ್ಕೊಂದು ಇನ್ನೂ ಸೂಪರಾಗಿರುತ್ತೆ.
ಕೋಳಿ ನನಗೆ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕು. ಅಲ್ಲ ಒಂದು ಆಮೇಲೆ ಅಕ್ಕಪಕ್ಕ ಇದಾಗ್ಬಿಟ್ಟವ್ರೆ, ರಾಗಿ ಇಲ್ಲಿ ಕಾಯ್ಕೊಂಡಿರ್ಬೇಕಾಗು. ಆಮೇಲೆ ನಾಯಿಗಳು ಜಾಸ್ತಿ ಆಗ್ಬಿಟ್ಟವೆ. ಈಗ ಬೇರೆ ಊರಿಂದ ಬಂದು ನಾಯಿಗಳು ಜಾಸ್ತಿ ಆಗ್ಬಿಟ್ಟವೆ. ಆದ್ದರಿಂದ
ಒರ್ಜಿನಲ್ ನಾಟಿ ಕೋಳಿ ಕೊಡಲೇಬೇಕನ್ನೋಕ್ಕೋಸ್ಕರ ಇಷ್ಟೊಂದು ಚಾಲೆಂಜ್ ತೊಗೊಂಡು ನಮ್ಮ ಗ್ರಾಹಕರಿಗೆ ಒರ್ಜಿನಲ್ ನಾಟಿ ಕೋಳಿ ಕೊಡ್ತೀವಿ. ನಾವು ಒರ್ಜಿನಲ್ ನಾಟಿ ಕೋಳಿ ತಿಂದು ಖುಷಿ ಪಡೋರೇ ಆನಂದವಾಗಿರ್ತಾರೆ. ಆ ಖುಷಿ ನೋಡಿ ನನಗೆ ಖುಷಿ ಬರ್ತದೆ. ಇಂಥ ಒರ್ಜಿನಲ್ ನಾಟಿ ಕೋಳಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಮತ್ತು ಮೂಳೆಲಿ ಕ್ಯಾಲ್ಸಿಯಂ ಚೆಂದಾಗಿರುತ್ತೆ. ಮೂಳೆಲಿ ಕ್ಯಾಲ್ಸಿಯಂ ಚೆಂದಾಗಿರೋದ್ರಿಂದ ಮೂಳೆ ಕಡ್ದು ಪುಡಿ ಆಗೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಮತ್ತೊಮ್ಮೆ ಸುಸ್ವಾಗತ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನನ್ನ ರಾಮನಗರ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ಹೋಬ್ಳಿ ಕೂನುಮನ ಹಳ್ಳಿಗೆ ಹೋಗ್ತಾ ಇದ್ದೀನಿ. ಯಾವ ಕಾರಣಕ್ಕೋಸ್ಕರ ಅಂದರೆ ಅವರು ನಾಟಿ ಕೋಳಿ ಸಾಕಿದಾರಂತೆ, ಸಣ್ಣ ಸಣ್ಣ ಪಿಳ್ಳೆಗಳೆಲ್ಲ ಕೊಟ್ಬಿಟ್ಟಿದ್ದಾರಂತೆ. ಅವ್ರಿಗೇನೋ ಸಮಸ್ಯೆ ಆಗಿರೋದ್ರಿಂದ ಒಂದೇ ಸಾರಿ ದೊಡ್ಡ ಕೋಳಿ ಕೊಟ್ಬಿಡ್ತೀನಿ ಅಂತ ನನಗೆ ಫೋನ್ ಮಾಡಿದರು. ನಾನೇನು ನೋಡೋಕೆ ಹೋಗಿಲ್ಲ, ಹತ್ರನೇ ಊರಾಗಿರೋದ್ರಿಂದ ಡೈರೆಕ್ಟಾಗೆ ನೋಡಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಕೂನ್ಮನಹಳ್ಳಿನೂ ತೋರಿಸ್ತೀನಿ, ನಮ್ಮ ಹಳ್ಳಿಗಾಡು ಪ್ರದೇಶ ಹೇಗಿರುತ್ತೆ ನೋಡಿ. ಮತ್ತು ನಮ್ಮ ಜೊತೆಲಿ ಬನ್ನಿ, ಕೋಳಿ ತಗೊಂಡು Shankar Nati Koli Dabha ರಾಮನಗರಕ್ಕೆ ತಗೊಂಡೋಗೋಣ ಬನ್ನಿ. ನೋಡಿ ಸ್ನೇಹಿತರೆ, ನಿಮ್ಗೊಂದು ಅದ್ಭುತವಾದ ನೋಟ ತೋರಿಸ್ತೀನಿ. ನಮ್ಮ ರಾಮನಗರದಲ್ಲಿ ಬೆಟ್ಟ ಗುಡ್ಡೆಗಳಂದರೆ ತುಂಬ ಹೆಸರುವಾಸಿಯಾಗಿದೆ. ನೋಡೋಕ್ಕೂ ಬಲು ಸುಂದರ, ಹಸಿರು ಹಸಿರು ಕಾಣ್ತಾ ಇದೆ. ಇಂಥ ಜಾಗಗಳಲ್ಲಿ ಕುತ್ಕೊಂಡು ಪಾರ್ಟಿ ಮಾಡೋಕ್ಕೊಂದು ಇನ್ನೂ ಸೂಪರಾಗಿರುತ್ತೆ. ನೋಡಿ, ನೀಲಿ ಬಣ್ಣ, ನೀಲಿ ಬಣ್ಣ, ನೀಲಿ ಬಣ್ಣ, ನೀಲಿ ಬಣ್ಣ. ಈ ನೀಲಿ ಬಣ್ಣ ನೋಡಿದ್ರೆ ಒಂದು ಹಾಡು ಆಡ್ಬೇಕು ಅನಿಸ್ತಾ ಇದೆ. ನೀಲಿಯ ಬಾನಿನ ಬೆಣ್ಮುಗಿಲೇ, ನವಿಲಿನ ನಾಟ್ಯದ ಕರೆಯೋಲೆ, ನಲ್ಮೆಯ ಬೀರೆ ಮೋಹದ ಲೀಲೆ, ಹಾ ಓಹೋ, ನಲ್ಮೆಯ ಬೀರೆ ಮೋಹದ ಲೀಲೆ, ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ. ಸ್ನೇಹಿತರೆ, ನಮ್ಮ ಊರಿನ ಪಕ್ಕ ಆದಂಥ ನಮ್ಮದೇ ಆದಂಥ ಹೋಬಳಿ ಕೂನ ಮುದ್ದನಹಳ್ಳಿಗೆ ಬಂದಿದ್ದೀನಿ. ನೋಡಿದ್ರಲ್ಲ ಬೆಟ್ಟ ಗುಡ್ಡ ಎಷ್ಟು ಸುಂದರವಾಗಿದೆ. ನಿಮಗೂ ಆಸೆ, ಇಲ್ಲಿ ಕಡೆ ಎಲ್ಲ ಜಮೀನು ರೇಟ್ ಜಾಸ್ತಿ ಆಗಿದೆ. ಯಾಕೆ ಗೊತ್ತಾ? ಬೆಂಗಳೂರೆಲ್ಲ ಬರೋದು, 5 ಕುಂಟೆ 10 ಕುಂಟೆ ತಗೊಳ್ಳೋದು, ಫಾರ್ಮ್ ಹೌಸ್ ಮಾಡೋದು, ನೆಮ್ಮದಿಯಾಗಿರೋದು ಎಲ್ಲ ಇದು ಕಲ್ತ್ಕೊಂಡಿದ್ದಾರೆ. ಹಾಗಾಗಿ ಜಮೀನು ರೇಟ್ ಜಾಸ್ತಿ ಆಗಿದೆ. ಮುಂದೆ ಮುಂದೆ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನಿಮ್ಗೇನೋ ತಗೊಳ್ಳೋ ಐಡಿಯಾ ಅದು ಈಗೀಗ ತಗೊಬಿಡಿ. ಈಗ ನಾನು ಕೂನ ಮುದ್ದನಹಳ್ಳಿಗೆ ಬಂದಿದ್ದೀನಿ, ರಾಮಕೃಷ್ಣಯ್ಯ ಸರ್ ಹತ್ರ ಬಂದಿದ್ದೀನಿ. ಕೋಳಿ ಕೊಡ್ತೀನಿ ಅಂತ ಕರೆಸಿದ್ದಾರೆ, ಅವರಿಂದ ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅಣ್ಣ, ಎಷ್ಟು ಕೋಳಿ ನೀವು ತೊಗೊಂಬಂದಿದ್ರಿ, ಎಷ್ಟು ವರ್ಷದಲ್ಲಿ ತೊಗೊಂಬಂದಿದ್ರಿ?
ಒಂದು 5-6 ಕೋಳಿ ತಂದಿದ್ದೆ. ಒಂದು
ಹಾಂ
5 ವರ್ಷ ಆಯಿತು.
5 ವರ್ಷದಲ್ಲಿ ಎಷ್ಟು ಕೋಳಿ ಉತ್ಪಾದನೆ ಮಾಡಿಸಿದ್ದೀರಾ?
ಲೆಕ್ಕನೇ ಇಲ್ಲ ಬಿಡಿ, ಬೇಜಾನ್ ಉತ್ಪತ್ತಿ ಆಗಿದೆ. ನಾವು ತಿಂದಿದ್ದೀವಿ, ಅವ್ರು ಇವರು ಕೊಟ್ಟಿದ್ದೀವಿ, ಮೊಟ್ಟೆ ಕೊಟ್ಟಿದ್ದೀವಿ, ಸಿಕ್ಕಾಪಟ್ಟೆ ಮೊಟ್ಟೆ ಮಾರಿದ್ದೀವಿ.
ಈಗ ನೀವು ಕೋಳಿ ಕೊಡ್ತಾ ಇರೋ ಉದ್ದೇಶ ಏನಿದೆ?
ಕೊನೆ ನನಗೆ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕು. ಅಲ್ಲ ಒಂದು ಆಮೇಲೆ ಅಕ್ಕಪಕ್ಕ ಇದಾಕ್ಬಿಟ್ಟವ್ರೆ ರಾಗಿ, ಇಲ್ಲಿ ಕಾಯ್ಕೊಂಡು ಇರ್ಬೇಕು. ಆಮೇಲೆ ನಾಯಿಗಳು ಜಾಸ್ತಿ ಆಗ್ಬಿಟ್ಟವೆ. ಈಗ ಬೇರೆ ಊರಿಂದ ಬಂದು ನಾಯಿಗಳು ಜಾಸ್ತಿ ಆಗ್ಬಿಟ್ಟವೆ. ಆದ್ದರಿಂದ ಈಗ ಮಾಡ್ತಾ ಸದ್ಯಕ್ಕೆ ಮಾಡ್ತಾಯಿದ್ದೀನಿ.
ಈಗ ಕೋಳಿ ಕೊಟ್ಬಿಡ್ತಾ ಇದ್ದೀರಾ, ತಗೊಂಡು ಹೋಗ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನೀವೆಲ್ಲ ಕ್ಲೀನಾಗಿ ಹುಷಾರಾಗಿ ದೇವ್ರು ಒಳ್ಳೇದು ಮಾಡಲಿ. ಮತ್ತೆ ನಿಮ್ಗೆ ಬಿತ್ತನೆ ಬೇಕಾದ್ರೆ ಕೇಳಿ, ನಾನು ಕೊಡ್ತೀನಿ.
ಹಾಂ ಇಲ್ಲ ಇಲ್ಲ, ಖಂಡಿತ ನಾಟಿ ಮೊಟ್ಟೆಗಳು ಇದಾದಮೇಲೆ ಇಲ್ಲೆಲ್ಲ ಆದಮೇಲೆ ಸ್ವಲ್ಪ ಕಾಂಪೌಂಡ್ ಹಾಕಿ ಇದು ಶೀಟ್ ತಂದು ಮಡಗಿದ್ದೀನಿ.
ಕೋಳಿ ಸಾಕಾಣಿಕೆ ಮಾಡಿ.
ಎಲ್ಲ ಥರ ಕಾಂಪೌಂಡ್ ಇಲ್ಲ ಐತೆ ನೋಡಿ ಶೀಟೆಲ್ಲ ನಿಲ್ಲಿಸಿ ನಿಮ್ಮ ಹತ್ರಕ್ಕೆ ಬರ್ತೀನಿ, ಮೊಟ್ಟೆ ಕೋಳಿ ಕೊಡಿ, ಆಮೇಲೆ ಮರಿ ಮಾಡಿ ಮಾಡ್ತೀನಿ.
ಓಕೆ ಸ್ನೇಹಿತರೆ, ಈಗ ಕೋಳಿ ತಗೊಳ್ಳೋಣ. ನಾನು ಬರ್ತೀನಿ ಅನ್ನೋಕ್ಕೋಸ್ಕರ ಎಲ್ಲ ಒಳಗಡೆ ಕೂಡಾಕಿದ್ದಾರೆ. ಹೊರಗಡೆ ಯಾವುದೇ ಕಾರಣಕ್ಕೂ ನಾಟಿ ಕೋಳಿನ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಳಗೆ ಹಿಡಿಯೋಕ್ಕೂ ಕಷ್ಟ.
ಸಾಧ್ಯನೇ ಇಲ್ಲ. ಹಾಂ
ಹಾಗಾಗಿ ಈ 3 ಜನ ಬಾಡಿ ಗಾರ್ಡ್ನ ಕರೆಸಿದ್ದಾರೆ ಕೋಳಿ ಹಿಡಿಯೋಕ್ಕೋಸ್ಕರ. ಅವ್ರು ಯಾವ ರೀತಿ ಕೋಳಿ ಹಿಡಿಯೋರು ನೋಡ್ರಿ.
ನೋಡಿ.
ಈಗ ತೋಟ ಎಲ್ಲ ಒಂದ್ಸಾರಿ ನಿಮ್ಗೆ ತೋರಿಸ್ತೀನಿ. ಹಸುಗೆ ಹುಲ್ಲು ಹಾಕೊಂಡಿದ್ದಾರೆ, ರೇಷ್ಮೆ ಗಿಡ ಇದೆ, ಸೀಪೆ ಗಿಡ ಇದೆ, ಪರಂಗಿ ಗಿಡ ಇದೆ, ಬೇವಿನ ಮರಗಳೆಲ್ಲ ಇದೆ, ತ್ಯಾಗ ಎಲ್ಲ ರೀತಿ ಮರಗಳು ಇದೆ ನೋಡಿ. ಅದು ರಾಗಿ ಹಾಕೋಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಪುಟ್ಟದಾಗಿ ಸೆಟ್ ಮಾಡ್ಕೊಂಡಿದ್ದಾರೆ, ಚಿಕ್ಕದಾಗಿ, ಕಮ್ಮಿ ಖರ್ಚಲ್ಲಿ, ಜಾಸ್ತಿ ಬಂಡವಾಳ ಹಾಕಿಲ್ಲ. ವೇಟ್ ಸೀಟ್ ಸೈಡಲ್ಲಿ ಹಾಕಿದ್ದಾರೆ. ಎಷ್ಟೋ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸೆಡ್ ಮಾಡ್ತಾರೆ, ಅವೆಲ್ಲ ಅವಶ್ಯಕತೆ ಇರಲ್ಲ. ಇದು ಕುತ್ಕೊಳ್ಳೋಕ್ಕೋಸ್ಕರ ಸೆಡ್ ಮಾಡಿದ್ದಾರೆ. ಮರಗಳೆಲ್ಲ ಹಾಕಿದ್ದಾರೆ ಮೇಲ್ಗಡೆ. ಬೆಳಗ್ಗೆ ಟೈಮು ಆಚೆ ಹೊಟ್ಟೋಯ್ತವೆ. ಈಗ ಕೋಳಿ ಹಿಡಿಬೇಕಾದ್ರೆ ಕಿರ್ಚಾಟ, ಕೂಗಾಟ ರಿಯಲ್ ನಾಟಿ ಕೋಳಿ ಸಹಜ ಅದು. ಹಾಗಾಗಿ ಯಾರು ಕಾಮೆಂಟ್ ಹಾಕ್ಬೇಡಿ ದಯವಿಟ್ಟು. ನಾಟಿ ಕೋಳಿಗೆ ನಾವು ಯಾವುದು ಹಿಂಸೆ ಮಾಡ್ತಾಯಿಲ್ಲ, ಅದನ್ನ ರಿಯಾಲಿಟಿ ಏನಿದೆ ಅಂತ ತೋರ್ಸೋಕೆ ಇಷ್ಟಪಡ್ತೀನಿ ಅಷ್ಟೇ. ಕೋಳಿ ಮೊಟ್ಟೆಗಳಿವೆ, ಮೊಟ್ಟೆ ಇಡೋಕ್ಕೆ ಈ ರೀತಿ ಐಡಿಯಾ ಮಾಡಿದ್ದಾರೆ. ಇದೊಂದು ಕುತ್ತಿದೆ ಮೊಟ್ಟೆ ಇಡೋಕ್ಕೆ. ಅಣ್ಣ ಎರಡು ಇಟ್ಬಿಟ್ಟದೆ ಮೊಟ್ಟೆ, ಅದೇಂಗೆ ನೆನೆದಾ?
ಹಾಂ, ಇರಲಿ ಇರಲಿ. ಹಾಂ, ನೆನ್ನೆದು.
ಇಲ್ಲೊಂದು ಕೂತಿದೆ ಮೊಟ್ಟೆ ಇಡೋಕ್ಕೋಸ್ಕರ. ಇಲ್ಲೊಂದು ಕಾವೆ ಕೂತಿದೆ. ಸಾರಿ, ಕಾವೆ ಕೂತಿಲ್ಲ, ಮೊಟ್ಟೆ ಇಡಕ್ಕೆ ಕೂತದೆ. ಜಬರ್ದಸ್ತ್ ಹೆಂಗಿರ್ಬೇಕು ನಾಟಿ ಕೋಳಿ, ಜಬರ್ದಸ್ತಾಗಿ.
ನೋಡಿ ನಾಟಿ ಕೋಳಿ ತಾಕತ್ ಹೇಗೆ, ರೋಸಾನೂ ಇರುತ್ತೆ, ಕೋಪನೂ ಇರುತ್ತೆ ಅದಕ್ಕೆ. ನೋಡಿ, ನಾಟಿ ಕೋಳಿನ ಹಿಂಸೆ ಮಾಡ್ತಾ ಇಲ್ಲ, ನಾಟಿ ಕೋಳಿ ರಿಯಾಲಿಟಿ ಇದು. ಹಾಗಾಗಿ ಹಿಡಿಯೋಕ್ಕೆ ಸ್ವಲ್ಪ ಓಡಾಡ್ತಾ ಇದೆ, ಯಾರು ಬೇಸರ ಮಾಡ್ಕೋಬೇಡಿ, ತಪ್ಪಾಗಿ ಕಾಮೆಂಟ್ ಹಾಕ್ಬೇಡಿ. ಒಬ್ಬೊಬ್ರು ಹೇಳ್ತಾರೆ, ಎಲ್ರಿ ಸಿಕ್ಬಿಡ್ತೇವೆ ಒರ್ಜಿನಲ್ ನಾಟಿ ಕೋಳಿನ, ಎಲ್ಲಿಂದ ತಂದ್ಬಿಡ್ತಾರ್ರಿ ಅಂತ. ನನ್ನ ಯೂಟ್ಯೂಬ್ ಚಾನಲ್ ನೋಡಿದ್ರು ಮಾತ್ರ ಗೊತ್ತಾಗ್ತದೆ ಎಲ್ಲಿಂದ ತರ್ತೀವಿ, ಯಾವ್ಯಾವ ಹಳ್ಳಿಯಿಂದ ತರ್ತೀವಿ, ಯಾವ್ಯಾವ ಸಂತೆಯಿಂದ ತರ್ತೀವಿ, ಯಾವ್ಯಾವ ರೈತರ ಹತ್ರ ತರ್ತೀವಿ ಅಂತ. ಒರ್ಜಿನಲ್ ನಾಟಿ ಕೋಳಿ ಕೊಡಲೇಬೇಕನ್ನೋಕ್ಕೋಸ್ಕರ ಇಷ್ಟೊಂದು ಚಾಲೆಂಜ್ ತೊಗೊಂಡು ನಮ್ಮ ಗ್ರಾಹಕರಿಗೆ ಒರ್ಜಿನಲ್ ನಾಟಿ ಕೋಳಿ ಕೊಡ್ತೀವಿ. ನಾವು ಒರ್ಜಿನಲ್ ನಾಟಿ ಕೋಳಿ ತಿಂದು ಖುಷಿ ಪಡೋರೇ ಆನಂದವಾಗಿರ್ತಾರೆ. ಆ ಖುಷಿ ನೋಡಿ ನನಗೆ ಖುಷಿ ಬರ್ತದೆ. ಎಷ್ಟೋ ಜನಕ್ಕೆ ನಾವು ಅರ್ಥನೇ ಪಡ್ಸೋಕ್ಕಾಗಲ್ಲ, ಯಾಕೆ ಅಂದರೆ ಕಳ್ಳನ ಮನಸ್ಸು ಉಳುಳ್ಕಂತೆ. ಹಾಗಾಗಿ ಎಷ್ಟೇ ನಂಬ್ಸಕ್ಕೋರು ಏನೇ ಒರ್ಜಿನಲ್ ಕೊಟ್ಟರು ಒಬ್ಬೊಬ್ರಿಗೆ ಅನುಮಾನ ಅನುಮಾನ ಪಡೋರು ಅಲ್ಲೇ ಇರಲಿ. ಒರ್ಜಿನಲ್ ನಾಟಿ ಕೋಳಿ ತಿನ್ನಬೇಕು ಅನ್ನೋರು ನಮ್ಮ ಹೋಟ್ಲಿಗೆ ಬಂದು ಖುಷಿಯಿಂದ ತಿನ್ನಿ, ಸಂತೋಷವಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಒರ್ಜಿನಲ್ ನಾಟಿ ಕೋಳಿ. ಇನ್ನೊಂದು ನಮ್ಮ ರೈತರಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಆರೋಗ್ಯ ಕಾಪಾಡ್ಕೋಬೇಡಿ. ಆರೋಗ್ಯ ಕಾಪಾಡ್ಕೋಬೇಕು. ಏನು ಮಾಡ್ಬೇಕು ಅನ್ಕೋತೀರಾ? ರಿಯಾಲಿಟಿ ರೀ, ಒರ್ಜಿನಲ್ ನಾಟಿ ಕೋಳಿ ಸಾಕ್ಲೇಬೇಕು ನೀವು. ಸಾಕಿ ಆದಷ್ಟು ಮಾರಿ, ಕುಯ್ಕೊಂಡು ತಿನ್ನಿ. ವಾರಕ್ಕೊಂದ್ಸಾರಿ ಕುಯ್ಕೊಂಡು ತಿನ್ನಿ, ರುಚಿ ನೋಡಿ ಹೇಗಿರುತ್ತೆ ನಾಟಿ ಕೋಳಿ. ಗಂಧ ಗೊತ್ತಿರೋರಿಗೆ ಗೊತ್ತು ನಾಟಿ ಕೋಳಿನ. ದಯವಿಟ್ಟು ನಮ್ಮ ರೈತರು ನಾಟಿ ಕೋಳಿ ಸಾಕಿ ಹಿಂದೂ ತಳಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ರಾಮಕೃಷ್ಣಪ್ಪ ರೈತರು ಒಳ್ಳೆ ರೀತಿಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಫೋನ್ ಮಾಡಿ ಕರೆದು ಕೊಟ್ಟರು, ತುಂಬ ಖುಷಿ ಆಯಿತು. ಒಳ್ಳೆ ನಾಟಿ ಕೋಳಿ ಚೆನ್ನಾಗಿದೆ ಇದು. ಹಾಗಾಗಿ Shankar Nati Koli Dabha Ramanagara ನಮ್ಮ ಹೋಟ್ಲು ಎನಿ ಟೈಮ್ ಸದಾ ಸಿದ್ಧವಾಗಿರ್ತದೆ ಒರ್ಜಿನಲ್ ನಾಟಿ ಕೋಳಿ ತಗೊಳ್ಳೋಕ್ಕೆ. ನಮ್ಮ ರೈತರು ಯಾರೇ ಆಗಿರ್ಬೋದು, ಎಷ್ಟೇ ಸಾಕಿರಿ, ಒಂದು ಫೋನ್ ಮಾಡಿ ಯಾವ ರೀತಿ ಸಾಕಿರಲ್ಲ ವ್ಯಾಟ್ಸಪ್ ಮಾಡಿ, ನಾನು ನೋಡ್ತೀನಿ, ಖುಷಿಯಿಂದ ನಾನು ತಗೋತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ದೂರ ಇದ್ದರೆ, 100-150 ಕಿಲೋಮೀಟ್ರ್ ಇದ್ದರೆ, ಜಾಸ್ತಿ ಇದ್ದರೆ ನೀವೇ ತಂದು ಕೊಡಬೇಕಾಗುತ್ತೆ. 100-150 ಕಿಲೋಮೀಟ್ರ್ ಒಳಗಿದ್ರೆ ನಾನೇ ಬರ್ತೀನಿ, ನಾನೇ ತಗೋತೀನಿ. ಜಾಸ್ತಿ ಕೋಳಿ ಇದ್ದರೆ, ಕಮ್ಮಿ ಕೋಳಿ ಇದ್ದರೆ ನೀವೇ ತಂದು ಕೊಡಿ ಅಂತ ಕೇಳ್ತಾ ಇದ್ದೀನಿ. ಈಗ ಅಣ್ಣವ್ರಿಗೆ ಅಮೌಂಟ್ ಕೊಡ್ತಾಯಿದ್ದೀನಿ. ಇಂಥ ಒರ್ಜಿನಲ್ ನಾಟಿ ಕೋಳಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಮತ್ತು ಮೂಳೆಲಿ ಕ್ಯಾಲ್ಸಿಯಂ ಚೆಂದಾಗಿರುತ್ತೆ. ಮೂಳೆಲಿ ಕ್ಯಾಲ್ಸಿಯಂ ಚೆಂದಾಗಿರೋದ್ರಿಂದ ಮೂಳೆ ಕಡ್ದು ಪುಡಿ ಆಗೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಿಮಗೆ ನಾನು ಅನುಮಾನ ಬರೋ ಥರ, ಜನ ಹೇಳೋ ಥರ ಲೇಯರ್ ಕೋಳಿ ಮೊಟ್ಟೆ ಕೋಳಿ ಆದರೆ ಮೂಳೆ ಕಡ್ದು ತವೆ ಪುಡಿ ನುಚ್ಚು, ಆರಾಮಾಗಿ ದವಡೆಗೆ ಹಾಕೊಂಡು ರೋಲ್ ಮಾಡ್ಬೋದು ಆ ಮೂಳೆನ. ಈ ನಾಟಿ ಕೋಳಿ ಮೂಳೆನ ಯಾವುದೇ ಕಾರಣಕ್ಕೂ ದವಡೆಗೆ ಹಾಕೊಂಡು ರೋಲ್ ಮಾಡೋಕ್ಕಾಗಲ್ಲ. ರೋಲ್ ಮಾಡಿಕೊಟ್ರೆ ಚುಚ್ಕೊಳ್ಳುತ್ತೆ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ರಿಯಲ್. ಒಂದ್ಸಾರಿ ನಮ್ಮ ಹೋಟ್ಲಿಗೆ ಬನ್ನಿ, ಮೂಳೆ ಕಡ್ದು ನೋಡಿ, ಅನುಭವ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋಗೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಅಂತ ಕೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.